Hi hello friends, welcome to K M channel byrasandra. ಇವತ್ತೊಂದು ಚಾಟ್ ಐಟಮ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ಅದಕ್ಕೆ ಚಾಟ್ ಐಟಮ್ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಇದು ಮನೇಲಿರೋ ಐಟಮ್ಗಳಿಂದಲೇ ಆರಾಮಾಗಿ ಈಸಿಯಾಗಿ ಮಕ್ಳಿಗೆ ಮಾಡ್ಕೊಡ್ಬೋದು. ಯಾವುದೇ ಸ್ಟವ್ ಹಚ್ಚೋಂಥದ್ದು ಅವಶ್ಯಕತೆ ಏನಿಲ್ಲ. ಮಕ್ಳಿಗೆ ಏನಾರ ತಿನ್ನಬೇಕು ಅನ್ನಿಸ್ದಾಗ ಇದನ್ನು ಮಾಡಿಕೊಡಿ. ಮತ್ತು ಈ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಚಿಕ್ಕ ಈರುಳ್ಳಿ, ಮತ್ತು ಅರ್ಧ ಕ್ಯಾರೆಟ್ ತುರಿನ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಚಿಲ್ಲಿ ಪೌಡರ್ ಸ್ವಲ್ಪ, ಮತ್ತು ಇದು ಸ್ವೀಟ್ ಚಟ್ನಿ ಇಟ್ಕೊಂಡಿದ್ದೀನಿ ನೋಡಿ ಇದು. ಮತ್ತು ಇದು ಚಿಪ್ಸು ಫ್ರೆಂಡ್ಸ್, ಇದು ಮಾಮೂಲಿ ಅಂಗಡಿಲೆಲ್ಲ ಸಿಗುತ್ತಲ್ಲ ಚಿಪ್ಸು, ಅದು ಅದು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಮತ್ತು ಸಾಲ್ಟು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಚಾಟ್ ಮಾಡೋದಕ್ಕೆ ಒಂದು ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ ನಾನು. ಪ್ಲೇಟ್ ಮೇಲೆ ಈ ಥರ ಒಂದೊಂದು ಚಿಪ್ಸ್ನ ಇಟ್ಕೊಳ್ಳೋಣ. ನೋಡಿ, ಇವಾಗ ಚಿಪ್ಸ್ ಎಲ್ಲ ಜೋಡಿಸ್ಕೊಂಡಾಗಿದೆ ಅಲ್ವಾ. ನೋಡಿ, ಚಿಲ್ಲಿ ಸಾಸು ಫ್ರೆಂಡ್ಸ್ ಇದು. ನೋಡಿ, ನಿಮ್ಗೆ ಹೇಳೋದು ಮರ್ತೋಯ್ತು, ಚಿಲ್ಲಿ ಸಾಸ್ ಸ್ವಲ್ಪ ಇಟ್ಕೊಂಡಿದ್ದೀನಿ. ಚಿಲ್ಲಿ ಸಾಸನ್ನ ಸ್ವಲ್ಪ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ ಹಿಂಗೆ. ಈ ಆಲ್ರೆಡಿ ಚಿಲ್ಲಿ ಪೌಡರ್ ಹಾಕಿ ಖಾರ ಇದೆ ಅದರೊಳಗೇನೆ, ಸ್ವಲ್ಪ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಚಿಲ್ಲಿ ಸಾಸು ನೋಡಿ ಈ ಥರ ಸ್ಪ್ರೆಡ್ ಮಾಡಿದ್ದಾಗಿದೆ. ಇವಾಗ ಇದ್ರ ಮೇಲೆಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಇದೇ ಥರ ಎಲ್ಲದಕ್ಕೂ ಈರುಳ್ಳಿ ಹಾಕೋಣ. ಎಲ್ಲದಕ್ಕೂ ಈರುಳ್ಳಿ ಹಾಕಿದಾಗಿದೆ. ಈರುಳ್ಳಿ ಸ್ವಲ್ಪ ಸಣ್ಣಗೆ ಹೆಚ್ಚಿದ್ರೆ ಚೆನ್ನಾಗಿರುತ್ತೆ. ಸಣ್ಣಗೆ ಹೆಚ್ಚಿದ್ದೀನಿ ನೋಡಿ, ಈ ಥರ ಸಣ್ಣ ಸಣ್ಣಗೆ ಹೆಚ್ಕೊಳ್ಳಿ. ಈಗ ನೋಡಿ ಕ್ಯಾರೆಟು, ಕ್ಯಾರೆಟ್ ಎಲ್ಲಾದ್ರ ಮೇಲೆ ಹಾಕಿದಾಗಿದೆ. ಇವಾಗ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಳ್ಳೋಣ. ಚಿಲ್ಲಿ ಪೌಡರ್ ನಿಮಗೆ ಅದೇ ಮಕ್ಳಿಗೆ ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಚಿಲ್ಲಿ ಸಾಸ್ ಹಾಕಿದ್ದೀವಿ ಆಲ್ರೆಡಿ, ಚಿಪ್ಸಲ್ಲೂ ಖಾರ ಇರುತ್ತೆ ಅಲ್ವ, ಹಾಗಾಗಿ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ, ಪರವಾಗಿಲ್ಲ. ಒಂಥರ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಇವಾಗ ಇನ್ನು ಸ್ವಲ್ಪ ಮೇಲೆ ಈರುಳ್ಳಿ ಹಾಕೋಣ. ಟೊಮೆಟೊನೂ ಬೇಕು ಅಂದರೆ ಹಾಕ್ಕೋಬೋದು. ಬರೀ ಚಿಪ್ಸು ತಿನ್ನೋಕ್ಕೆ ಕೊಡೋ ಬದಲಿಗೆ ಈ ಥರ ಒಂದು ಸ್ವಲ್ಪ ಮಾಡಿಕೊಟ್ರೆ ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋಕ್ಕೆ. ಮತ್ತು ನೋಡಿ, ಇವಾಗ ಮೇಲೆ ಸ್ವಲ್ಪ ಸ್ವೀಟ್ ಚಟ್ನಿ ಹಾಕ್ತಾಯಿದ್ದೀನಿ. ಸ್ವೀಟ್ ಚಟ್ನಿ ಹಾಕ್ಕೊಟ್ರೆ ಮಕ್ಕಳು ಇನ್ನೂ ಇಷ್ಟಪಟ್ಟು ತಿಂತಾರೆ. ಟೊಮೆಟೊ ಕೆಚಪ್ ಬೇಕಂದ್ರೆ ಹಾಕ್ಕೋಬೋದು ನೀವು. ಇನ್ನು ಸ್ವಲ್ಪ ಬೇಕು ಅಂದರೆ ಕ್ಯಾರೆಟ್ ಹಾಕ್ಕೊಳ್ಳಿ.
ಇವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ ಫ್ರೆಂಡ್ಸ್, ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ಇವಾಗ ಚಿಪ್ಸಿನ ಚಾಟ್ ರೆಡಿಯಾಗಿದೆ. ಈ ಥರ ಸಿಂಪಲ್ ಆಗಿರೋ ಚಾಟು ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬರೀ ಚಿಪ್ಸು ತಿನ್ನೋಕ್ಕೆ ಕೊಡೋಕ್ಕೆ ಬದಲಿಗೆ ಈ ಥರ ಏನಾರ ಒಂದು ಸ್ವಲ್ಪ ಮೇಲೆಲ್ಲ ಹಾಕಿ ಅಲಂಕಾರ ಮಾಡಿಕೊಟ್ರೆ ಅವ್ರಿಗೂ ನೋಡೋಕ್ಕೂ ಖುಷಿ ಆಗುತ್ತೆ, ತಿನ್ನೋಕ್ಕೂ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲ ಟ್ರೈ ಮಾಡಿ, ಹೇಗೆ ಬಂದಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye friends, take care, thank you for watching.